ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಕರಿಯು ಸ್ಪರ್ಶನೇಂದ್ರಿಯದಿಂದ ಬಂಧನ ಒಡೆದಳಿಯಿತ್ತು. ಪತಂಗನು ರೂಪೇಂದ್ರಿಯದಿಂದ ಬಂಧನ ಒಡೆದಳಿಯಿತ್ತು. ಭೃಂಗನು ಗಂಧೇಂದ್ರಿಯದಿಂದ ಬಂಧನ ಒಡೆದಳಿಯಿತ್ತು. ಕುರಂಗನು ಶಬ್ದೇಂದ್ರಿಯದಿಂದ ಬಂಧನ ಒಡೆದಳಿಯಿತ್ತು. ಮತ್ಸ್ಯವು ರಸನೇಂದ್ರಿಯದಿಂದ ಬಂಧನ ಒಡೆದಳಿಯಿತ್ತು. ಇಂತೀ ಒಂದೊಂದು ಇಂದ್ರಿಯೋದ್ರೇಕದಿಂದ ಒಂದೊಂದು ಪ್ರಾಣಿಯು ಪ್ರಳಯವಾಯಿತು. ಪಂಚೇಂದ್ರಿಯಗಳ ಒಂದು ಘಟದಲ್ಲಿ ತಾಳಿಯ ಮನುಷ್ಯ ಪ್ರಾಣಿಗಳಿಗೆ ಮರವೇ ಎಡೆಗೊಂಡು ದೇಹ ಮೋಹ ಭ್ರಾಂತು ಮುಸುಕಿ ಮಾಯೆಯ ಬಾಯ ತುತ್ತಹುದು ಚೋದ್ಯವೇನು ಹೇಳ ಗುಹೇಶ್ವರ. ಮನುಷ್ಯನ ಉನ್ನತಿ ಅವನತಿ ಅವನ ಪಂಚೇಂದ್ರಿಯಗಳನ್ನೇ ಅವಲಂಬಿಸಿರುತ್ತೆ. ಅವುಗಳ ಸದ್ಬಳಕೆ ಆದರೆ ವ್ಯಕ್ತಿ ಉನ್ನತಿಯನ್ನು ಹೊಂದ್ತಾನೆ, ಬದಲಾಗಿ ದುರ್ಬಳಕೆ ಆದರೆ ಅವನತಿ ಹೊಂದ್ತಾನೆ. ಹಾಗಾಗಿ ಇಂದ್ರಿಯಗಳ ಬಗ್ಗೆ ಬಹಳ ಎಚ್ಚರದಿಂದ ಇರಬೇಕು. ಎಚ್ಚರ ತಪ್ಪಿದರೆ ವ್ಯಕ್ತಿ ತನ್ನ ತಲೆ ಮೇಲೆ ತಾನೇ ಕಲ್ಲು ಹಾಕಿಕೊಂಡಂತೆ. ಇದನ್ನು ತುಂಬ ಪರಿಣಾಮಕಾರಿಯಾಗಿ ಪ್ರಭುದೇವರು ಈ ವಚನದಲ್ಲಿ ತಿಳಿಸಿದ್ದಾರೆ. ಒಂದೊಂದು ಇಂದ್ರಿಯ ಪ್ರಧಾನವಾಗಿರುವ ಐದು ಜೀವಿಗಳ ನಿದರ್ಶನವನ್ನು ವಚನದಲ್ಲಿ ಅವರು ಆರಂಭದಲ್ಲಿ ನೀಡ್ತಾರೆ. ಆನೆ, ಪತಂಗ, ಭೃಂಗ, ಜಿಂಕೆ ಮತ್ತು ಮೀನು. ಇವು ಒಂದೊಂದು ಇಂದ್ರಿಯಗಳ ಉದ್ರೇಕಕ್ಕೆ ಸಿಕ್ಕು ತಮ್ಮ ಬದುಕನ್ನೇ ನಾಶ ಮಾಡಿಕೊಳ್ತವೆ. ಆನೆ ತುಂಬ ಬಲಿಷ್ಠ ಪ್ರಾಣಿ. ಅದು ಸ್ಪರ್ಶನೇಂದ್ರಿಯಕ್ಕೆ ಆಕರ್ಷಿತವಾಗಿ ಬಂಧನಕ್ಕೆ ಸಿಲುಕುತ್ತೆ. ಮದ ಏರಿದಂಥ ಗಂಡು ಆನೆಯನ್ನು ಬಂಧಿಸಲಿಕ್ಕೆ ಅರಣ್ಯ ಇಲಾಖೆಯವರು ಆಳವಾದ ಒಂದು ಗುಂಡಿ ತೋಡಿ ಅದರಲ್ಲಿ ಒಂದು ಹೆಣ್ಣಾನೆಯನ್ನು ನಿಲ್ಲಿಸ್ತಾರಂತೆ. ಹೆಣ್ಣಾನೆಯನ್ನು ಕೂಡುವ ಕಾತುರದಿಂದ ಗಂಡಾನೆ ಆ ಗುಂಡಿಗೆ ಬೀಳುತ್ತೆ. ಆಗ ಅದಕ್ಕೆ ಬೇಕಾದಂಥ ಚುಚ್ಚುಮದ್ದನ್ನು ನೀಡಿ ಅದನ್ನು ಬಂಧಿಸಿ ಪಳಗಿಸುವಂಥ ಪದ್ಧತಿ ಇದೆ. ಸ್ಪರ್ಶೇಂದ್ರಿಯ ಸುಖಕ್ಕೆ ಹಾತೊರೆದ ಆನೆಯ ಗತಿ ಏನಾಯಿತು ಅನ್ನೋ ನಿದರ್ಶನದ ಮೊದಲ ಸಾಲು ಗಮನಾರ್ಹ. ಇನ್ನು ಎರಡನೇದು ಪತಂಗ, ಅಂದರೆ ದೀಪದ ಹುಳು. ಅದಕ್ಕೆ ದೀಪವನ್ನು ಕಂಡ್ರೆ ಖುಷಿ. ಆ ದೀಪದ ಆ ದೀಪದ ಬಳಿ ಮತ್ತೆ ಮತ್ತೆ ಹೋಗಿ ತನ್ನ ರೆಕ್ಕೆಗಳನ್ನು ಸುಟ್ಕೊಂಡು ಸಾಯುವಂಥ ಪರಿಸ್ಥಿತಿಯನ್ನು ತಾನಾಗಿಯೇ ತಂದುಕೊಳ್ಳುತ್ತೆ. ಅದಕ್ಕೆ ಕಾರಣ ರೂಪಕ್ಕೆ ಮರಳಾದದ್ದು. ಮೂರನೆಯದು ಭೃಂಗ, ಅಂದರೆ ದುಂಬಿ. ಅದು ಸುವಾಸನೆಗೆ ಮರುಳಾಗಿ ಹೂವಿನ ಮಕರಂದವನ್ನು ಹೀರಲಿಕ್ಕೆ ಮುಂದಾಗುತ್ತೆ. ಆ ಸುವಾಸನೆಯೇ ಅದರ ಬಂಧನಕ್ಕೆ ಮತ್ತು ಪ್ರಾಣಕ್ಕೆ ಕುತ್ತಾಗುತ್ತೆ. ನಾಲ್ಕನೇದು ಜಿಂಕೆ. ಅದು ಶಬ್ದಕ್ಕೆ ಆಕರ್ಷಿತವಾಗಿ ಯಾವ ಕಡೆಯಿಂದ ಶಬ್ದ ಬರುತ್ತೋ ಆ ಕಡೆ ಓಡಿ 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 ಸುಸ್ತಾಗಿ ತನ್ನ ಬದುಕನ್ನು ತಾನೇ ನಾಶ ಮಾಡಿಕೊಳ್ಳುತ್ತಂತೆ. ಕೊನೆಯದು ಮೀನು. ಅದು ತನ್ನ ನಾಲಿಗೆ ರುಚಿಗೆ ಒತ್ತು ಕೊಡುತ್ತೆ. ಇದನ್ನು ಅರಿತಂಥ ಮೀನುಗಾರ ಮೀನು ಹಿಡಿಲಿಕ್ಕೆ ಒಂದು ಕೊಕ್ಕೆಯ ತುದಿಗೆ ಎರೆಹುಳವನ್ನು ಸಿಕ್ಕಿಸಿ ನೀರಿಗೆ ಬಿಡ್ತಾನೆ. ಆ ಎರೆಹುಳವನ್ನು ಹಿಡಿದು ತಿನ್ನುವಂಥ ಆಸೆಯಿಂದ ಮೀನು ಆ ಹುಳಕ್ಕೆ ಬಾಯಿ ಹಾಕ್ತಾನೆ. ಅದರ ಬಾಯಿ ಕಬ್ಬಿಣದ ಚೂಪಾದ ಕೊಕ್ಕೆ ಸಿಕ್ಕು ವಿಲಿ ವಿಲಿ ಒದ್ದಾಡುತ್ತೆ. ಇದನ್ನು ಅರ್ಥ ಮಾಡಿಕೊಂಡ ಮೀನುಗಾರ ಆ ಮೀನನ್ನು ನೀರಿನಿಂದ ಮೇಲೆ ಎತ್ತಿ ತನ್ನ ಕೈವಶ ಮಾಡ್ಕೊಳ್ತಾನೆ. ಮೀನು ನೀರಿನಿಂದ ಹೊರಗೆ ಬಂತು ಅಂದರೆ ಅದು ಉಸಿರುಗಟ್ಟಿ ಸಾಯುವಂಥದ್ದು ಎಲ್ಲರಿಗೂ ಗೊತ್ತು. ಹೀಗೆ ಒಂದೊಂದು ಇಂದ್ರಿಯಗಳ ದಾಸರಾದ ಪ್ರಾಣಿಗಳು ತಮ್ಮ ಅವಸಾನವನ್ನು ಕಾಣುವಾಗ ಐದು ಇಂದ್ರಿಯ ಇರುವಂಥ ಮಾನವನ ಸ್ಥಿತಿ ಏನಾಗ್ಬೋದು? ಆ ಮಾನವನ ಐದು ಇಂದ್ರಿಯಗಳು ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಇವು ಶಬ್ದ, ಸ್ಪರ್ಶ, ರಸ, ರೂಪ ಮತ್ತು ಗಂಧ ಅನ್ನುವಂಥ ಐದು ವಿಷಯಗಳ ಉರುಳಿನಲ್ಲಿ ಮನುಷ್ಯ ಸಿಕ್ಕು ಒದ್ದಾಡುವಂತೆ ಮಾಡ್ತವೆ. ರೂಪಕ್ಕೆ ಮರುಳಾದಂಥ ಮಾನವ ಕೆಲವೊಮ್ಮೆ ಕಂಡ ಕಂಡ ಮಹಿಳೆಯರ ಮೇಲೆ ಕಣ್ಣು ಹಾಕಿ ತನ್ನ ಅವನತಿ, ಅವಹೇಳನ, ಮಾನಹೀನತ್ವಕ್ಕೆ ಕಾರಣನಾಗಿ ಮುಖ ಎತ್ತಿ ತಿರುಗದಂಥ ಸ್ಥಿತಿಯನ್ನು ತಂದುಕೊಳ್ತಾನೆ. ಕೆಲವೊಮ್ಮೆ ಸೆರೆಮನೆಯನ್ನು ಸೇರುವಂಥ ಸಂದರ್ಭ ಬರಬಹುದು. ಇನ್ನು ಕಿವಿಗಳು ನಾದಕ್ಕೆ ಮರುಳಾಗ್ತವಂತೆ. ಕೆಲವರ ಧ್ವನಿಯೇ ಮೋಡಿ ಮಾಡುವಂಥ ಧ್ವನಿ. ಆ ಧ್ವನಿಯ ಕಾರಣಕ್ಕಾಗಿಯೇ ಮಹಾರಾಣಿ ಯಶೋಧರೆ ಅಷ್ಟಾವಕ್ರ ಎನ್ನುವಂಥ ಆನೆ ಮಾವುತನ ಹಿಂದೆ ಹೋಗುವಂಥ ಪ್ರಸಂಗ ನಿಮಗೆ ಗೊತ್ತು. ಕೆಲವರು ನಾಲಿಗೆ ರುಚಿಗೆ ಅಂತ ಹೇಳಿ ಗುಟ್ಕ, ಕುಡ್ತ, ಮಾದಕ ದ್ರವ್ಯಗಳ ದಾಸರಾಗಿ ಕ್ಯಾನ್ಸರ್ ಇತ್ಯಾದಿ ಇತ್ಯಾದಿ ಕಾಯಿಲೆಗೆ ತುತ್ತಾಗ್ತಾರೆ. ಹೀಗೆ ಪಂಚೇಂದ್ರಿಯಗಳ ದಾಸನಾದಂಥ ಮಾನವ ಮರವಿಗೆ ಒಳಗಾಗಿ ಅವನ ದೇಹ ಮೋಹ ಅವನಲ್ಲಿ ಒಂದು ರೀತಿಯ ಭ್ರಾಂತಿಯನ್ನು ಹುಟ್ಟಿಸಿ ಮಾಯೆಯ ಕಪಿಮುಷ್ಟಿಗೆ ಸಿಲುಕುವ ಹಾಗೆ ಮಾಡುತ್ತಂತೆ. ಅಂಥ ಮಾನವ ಭವಬಂಧನದ ಸುಳಿಯಲ್ಲಿ ಸುತ್ತುವಂಥದ್ದು ಆಶ್ಚರ್ಯ ಏನಲ್ಲ ಅಂತ ಪ್ರಭುದೇವರು ಹೇಳ್ತಾರೆ. ಹಾಗಾಗಿ ಮಾನವ ತನ್ನ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸಬೇಕು, ಅವುಗಳನ್ನೇ ತನ್ನ ಆದರ್ಶದ ಸೇವಕರನ್ನಾಗಿ ಮಾಡಿಕೊಳ್ಬೇಕು. ಅದಕ್ಕಾಗಿಯೇ ಶರಣರು ಲಿಂಗ ಪೂಜೆ, ಧ್ಯಾನ, ಕಾಯಕ, ದಾಸೋಹ, ಸತ್ಸಂಗ ಇಂಥ ತತ್ವಗಳನ್ನು ಬೋಧಿಸಿದ್ದು. ಅದರಲ್ಲೂ ವ್ಯಕ್ತಿ ಪಂಚಾಚಾರಗಳ ಪರಿಪಾಲಕನಾದರೆ ತನ್ನನ್ನು ಕಾಡುವಂಥ ಇಂದ್ರಿಯಗಳನ್ನೇ ತನ್ನನ್ನು ಕಾಯುವಂಥ ರಕ್ಷಕರನ್ನಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಶರಣರು, ಸಂತರು, ಸಾಧುಗಳು ಈ ಪಂಚೇಂದ್ರಿಯಗಳ ಗುಲಾಮರಾಗದೆ ಅವುಗಳನ್ನೇ ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡು ಜೀವನದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದ್ದು ಇತಿಹಾಸದಿಂದ ನಮಗೆ ತಿಳಿದು ಬರುತ್ತೆ. ಮನುಷ್ಯನ ಸಾಧನೆಗೆ ಖಂಡಿತ ಪಂಚೇಂದ್ರಿಯಗಳು ಬೇಕೇ ಬೇಕು. ತ್ವಗೇಂದ್ರಿಯ ಬಂಧನಕ್ಕೆ ಕಾರಣ ಅಂತ ಹೇಳಿ ಅದನ್ನು ಉಪೇಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಚರ್ಮವೇ ದೇಹದ ಸಂರಕ್ಷಣೆ ಮಾಡುವಂಥ ಹೊದಿಕೆ. ಅದನ್ನು ಹೇಗೆ ಬಳಸಬೇಕು ಅನ್ನುವಂಥ ಎಚ್ಚರ ಇರಬೇಕು. ಇನ್ನು ಕಣ್ಣುಗಳೇ ಇಲ್ಲದೆ ಇದ್ದರೆ ಮನುಷ್ಯ ಬದುಕಿದ್ದು ಸತ್ತಂತೆ. ಆತ ಯಾವ ಸಾಧನೆಯನ್ನು ಮಾಡಲಿಕ್ಕೆ, ಈ ಪ್ರಪಂಚ ನೋಡಲಿಕ್ಕೆ ಸಾಧ್ಯ ಆಗದೆ ಒದ್ದಾಡುವಂಥ ಪರಿಸ್ಥಿತಿ ಬರುತ್ತೆ. ಅಂಥ ಕಣ್ಣುಗಳ ಸದ್ಬಳಕೆ ಹೇಗೆ ಮಾಡಿಕೊಳ್ಬೇಕು ಅನ್ನುವಂಥ ಅರಿವು ಇರಬೇಕು. ಕಿವಿಗಳು ಸಹ ಬದುಕಿಗೆ ಒಂದು ಶಕ್ತಿಯನ್ನು ತಂದು ಕೊಡುವಂಥವು. ಕಿವಿ ಕೇಳದೇ ಇರುವಂಥವ್ರ ಪರಿಸ್ಥಿತಿಯನ್ನು ನೋಡಿ, ಅವರಿಗೆ ಯಾರು ಏನು ಹೇಳ್ತಾರೆ ಅನ್ನುವಂಥ ಅರಿವೇ ಇರೋದಿಲ್ಲ. ತುಟಿ ಚಲನೆಯ ಮೇಲೆ ಓ ಹಾಗೋ ಅಂತ ಹೇಳ್ತಾರೆ, ಆದರೆ ಅದು ಹಾಗಿರೋದಿಲ್ಲ. ಅವ್ರು ಹೇಳೋದೇ ಒಂದು, ಇವ್ರು ಕಲ್ಪನೆ ಮಾಡ್ಕೊಳ್ಳೋದೇ ಮತ್ತೊಂದು. ಈ ನೆಲೆಯಲ್ಲಿ ಪಂಚೇಂದ್ರಿಯಗಳ ಉರುಳಿಗೆ ಸಿಲುಕದೆ ಅವುಗಳ ಹತೋಟಿಯ ಮೂಲಕ ಮನುಷ್ಯ ಅದ್ಭುತ ಸಾಧನೆಯನ್ನು ಮಾಡಬೇಕು ಅನ್ನುವಂಥದ್ದು ಪ್ರಭುದೇವರ ಆಶಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ.